12ನೇ ಶತಮಾನದಲ್ಲಿ ಕಲ್ಯಾಣದಲ್ಲಿ ಮಹಾಮನೆ ಕಟ್ಟಬೇಕಾದ್ರೆ ಶಿಸ್ತು, ಸ್ವಚ್ಛತೆ, ಸಮಯ ಪಾಲನೆ ಮಾಡದೆ ಹೋಗಿದ್ರೆ ಅಲ್ಲಮಪ್ರಭುದೇವರು ಬಸವಣ್ಣವ್ರು ನೋಡ್ಕೊಂಡು ಬರ್ತಿರ್ಲಿಲ್ಲ, ಸಿದ್ದರಾಮೇಶ್ವರರು ಬಸವಣ್ಣವ್ರು ನೋಡ್ಕೊಂಡು ಬರ್ತಿರ್ಲಿಲ್ಲ. ಮಹಾದೇವಿ ಅಕ್ಕ ರಾಜಾಶ್ರಯವನ್ನು ತೊರೆದು, ರಾಜನನ್ನು ತಿರಸ್ಕರಿಸಿ, ತಾಯಿ ತಂದೆಗಳನ್ನು ತಿರಸ್ಕರಿಸಿ, ಶ್ರೀಮಂತಿಕೆಯನ್ನು ತಿರಸ್ಕರಿಸಿ, ತಾನು ಚಿಂದಿ ಬಟ್ಟೆಯನ್ನು ಉಟ್ಕೊಂಡು ಭಿಕ್ಷಾನ್ನವನ್ನು ತಿನ್ಕೊಂಡು ಕಲ್ಯಾಣದವರೆಗೆ ಮಹಾದೇವಿ ಅಕ್ಕ ಬರ್ತಿರ್ಲಿಲ್ಲ. ಅಂತಹ ಸಮಯ ಪಾಲನೆ, ಸ್ವಚ್ಛತೆ, ಶಿಸ್ತು ಇತ್ತು ಅಂತ ತಿಳ್ಕೊಂಡು ಬಸವಣ್ಣನವರು 36 ವರ್ಷಗಳ ಕಾಲ ಅಂತಹ ಒಂದು ಭವ್ಯವಾದ ದಿವ್ಯವಾದ ಮಹಾಮನೆಯನ್ನು, ಅನುಭವ ಮಂಟಪವನ್ನು ಕಟ್ಟಿದರು. ಮಹಾಮನೆ ಎಷ್ಟು ವಿಸ್ತೀರ್ಣ ಇತ್ತು ಅಂತ ನಿಮ್ಗೆ ಯಾರಿಗೂ ಗೊತ್ತಿಲ್ವೇನೋ ಭಾಳ ಜನರಿಗೆ. ಮಹಾಮನೆ ಯೋಜನೆವರೆಯ ಮಹಾಮನೆ, ಬಸವರಾಜ ದೇವರ ಮಹಾಮನೆ ಯೋಜನೆವರೆ ಅಂದರೆ ಅರ್ಧ ಯೋಜನೆ ಇತ್ತು ಅಂತ ಹೇಳ್ತಾರೆ. ಅಂದರೆ ಸುಮಾರು 3 ಮೈಲಿ ವಿಸ್ತೀರ್ಣದ ಮಹಾಮನೆ. ಬರೀ ತ್ರಿಪುರಾಂತಕ ಕೆರೆ ಅಷ್ಟೇ ಮಹಾಮನೆ ಅಲ್ಲ, 3 ಮೈಲಿ ವಿಸ್ತೀರ್ಣದ ಮಹಾಮನೆ. ಕಲ್ಯಾಣ ಅಂದರೆ ಕೇವಲ ಬಸವ ಕಲ್ಯಾಣ ಅಷ್ಟೇ ಅಲ್ಲ. ಅವತ್ತಿನ ಕಾಲದಲ್ಲಿ ಕಲ್ಯಾಣದ ಕಡೆಯ ಬಾಗಿಲು ಯಾವುದು? ಕಲಬುರಗಿ. ಅಲ್ಲಿವರೆಗೆ ಕಲ್ಯಾಣ ಇತ್ತು. ಕೋಟೆ 48 ಯೋಜನದ ವಿಸ್ತೀರ್ಣದ ಕೋಟೆ ಅಂತ ಬರೆದಿದ್ದಾರೆ ಬಸವಣ್ಣವರು. ಅಷ್ಟು ದೊಡ್ಡ ಕೋಟೆ ಇತ್ತು, ಅಲ್ಲಿವರೆಗೆ ವಿಸ್ತೀರ್ಣವಾಗಿತ್ತು ಕಲ್ಯಾಣ ರಾಜ್ಯ. ಅಂದರೆ ಒಂದು ಕಡೆ ಮಹಾರಾಷ್ಟ್ರದ ಮಂಗಳವಾಡ, ಆ ಕಡೆ ಭಾಗ ಎಲ್ಲ ವಿಸ್ತೀರ್ಣ ಆಗಿತ್ತು, ಬಾಲ್ಕಿ ದಾಟಿತ್ತು ಇನ್ನೊಂದು ಕಡೆಗೆ. ಇಂತಹ 12 ಯೋಜನದ ವಿಸ್ತೀರ್ಣದ ಕಲ್ಯಾಣ, ಬಸವ ಕಲ್ಯಾಣ ಅವತ್ತಿನ ಕಾಲಕ್ಕೆ ಅದು ಕಟುಕರ ಕೇರಿಯಾಗಿ, ಹಾಳಾಗಿ, ದಾಳಿಗೊಳಗಾಗಿ ಈ ಮಟ್ಟಕ್ಕೆ ತಲುಪಿದೆ. ಮತ್ತೆ ಈಗ ನೀವೆಲ್ಲ ಪ್ರಯತ್ನ ಮಾಡಿ ಕಲ್ಯಾಣವನ್ನು ಕಟ್ತಾ ಇದ್ದೀರಾ, ಮಹಾಮನೆಯನ್ನು, ಅನುಭವ ಮಂಟಪವನ್ನು ಕಟ್ತಾ ಇದ್ದೀರಾ, ಬಹಳ ಸಂತೋಷ. ನನ್ನ ಒಂದು ಸಣ್ಣ ಮಹಾಮನೆ ನಿಮ್ಮ ಮಹಾಮನೆಗೆ ಹೋಲಿಸ್ಕೊಂಡ್ರೆ ನಮ್ಮದೇನು ಅಲ್ಲ, 1,000ದ ಒಂದು ಪಾಲು ಅಲ್ಲ. ಆದರೆ ಮೌಲ್ಯಾಧಾರಿತವಾಗಿ ಆ ಮಹಾಮನೆಯನ್ನು ನಿರ್ಮಾಣ ಮಾಡಿದ್ದೀವಿ. ಇನ್ನು ನೀರಿನ ವಿಷಯ ತಿಳ್ಕೊಳ್ಳೋಣ. ನೀರಿನ ವಿಷಯವಾಗಿ ತಿಳ್ಕೊಳ್ಳೋದಕ್ಕೆ ಅದ್ಭುತ, ನನಗೆ ಹೇಳೋಕ್ಕೂ ಭಾಳ ಸಂತೋಷ ಆಗುತ್ತೆ. ಮೊಟ್ಟ ಮೊದಲನೇದಾಗಿ ನೀರಿನ ಸ್ವರೂಪ, ಸ್ಟ್ರಕ್ಚರ್ ಆಫ್ ವಾಟರ್ ಅಥವಾ ವಾಟರ್ ಸೈಕಲ್, ನೀರಿನ ಚಕ್ರ, ಜಲಚಕ್ರ, ಅದ್ರ ಬಗ್ಗೆ ನಾವೆಲ್ಲ ತಿಳ್ಕೋಬೇಕು. ಏನು ಈ ಭೂಮಿ ಮೇಲೆ ಎಷ್ಟು ನೀರಿದೆ ಅಂತ ಕೇಳಿದರೆ ಸಣ್ಣ ಹುಡುಗರು ಉತ್ತರ ಕೊಡ್ತಾರೆ. ಎಷ್ಟು?
ಮೂರು ಭಾಗ ನೀರು, ಒಂದು ಭಾಗ ಭೂಮಿ, ಹೌದಾ? ಅಂದರೆ 75% ಅಂತ ನಾವು ತಿಳ್ಕೊಂಡಿದ್ದೀವಿ. ಆದರೆ ತಜ್ಞರು ಹೇಳ್ತಾರೆ 78ರಿಂದ 79% ನೀರಿದೆ. 79% ನೀರಿದೆ. ಇನ್ನು 21% ಭೂಮಿ ಇದೆ ಅಷ್ಟೇ. ಭೂಮಿ ಅಂದರೆ ನೀರಿನ ಕೆಳಗೂ ಭೂಮಿನೇ ಇದೆ. ಸಾಗರಗಳನ್ನು ಹೊತ್ತಿರ್ತಕ್ಕಂಥದ್ದು, ನದಿಗಳು ಹರಿತಕ್ಕಂಥದ್ದು, ಮಂಜುಗಡ್ಡೆಗಳನ್ನು ಹೊತ್ಕೊಂಡಿರೋ ಧ್ರುವ ಪ್ರದೇಶ ಎಲ್ಲವೂ ಭೂಮಿನೇ ಆಗ ನೋಡ್ತಾ ಹೋದರೆ. ಆದರೆ ನೀರಿನ ಪ್ರಮಾಣ ಹೆಚ್ಚಿದೆ, ಸುಮಾರು 79% ಅಂತ ಇಟ್ಕೋಬೋದು. ಇನ್ನು 21% ಭೂಮಿ ಇದೆ. ಆವಾಗ ನೀವು ಕೇಳ್ತೀರ, ಅಲ್ರಿ ಇಷ್ಟೆಲ್ಲ ನೀರಿನ ಇದ್ದರೂ ನೀರಿನ ತೊಂದರೆ ಯಾಕಾಗತ್ತೆ? ನೀರಿಗೆ ಯಾಕೆ ಜಗಳ ಆಗ್ತವೆ? ನೀರಿಗೆ ಯಾಕೆ ಹೊಡೆದಾಟ ಆಗುತ್ತೆ? ನೀರಿಗೆ ಯಾಕೆ ಬರಗಾಲ ಬರ್ತದೆ? ಯಾರಾದರೂ ಯೋಚನೆ ಮಾಡಿದ್ದೀರಾ? ಇಷ್ಟೆಲ್ಲ ನೀರಿದೆ, ಆದರೂ ಯಾಕಪ್ಪ ನೀರಿಗೆ ತೊಂದರೆ ಆಗುತ್ತೆ? ಹೆಚ್ಚಾಗಿ ನೀರಿನಲ್ಲಿ ಹೆಚ್ಚಾಗಿರೋದು ಎಷ್ಟು ಉಪ್ಪು ನೀರು. ಎಷ್ಟು ಪರ್ಸೆಂಟ್ ಉಪ್ಪು ನೀರಿದೆ ಗೊತ್ತಾ ನಿಮಗೆ? ಗೊತ್ತಿಲ್ಲ. ಇರುವ ನೀರಿನಲ್ಲಿ 97% ಉಪ್ಪು ನೀರು. ಅರ್ಥ ಆಯ್ತಾ? ಸಾಗರಗಳು, ಸಮುದ್ರಗಳು, ಸಪ್ತಸಾಗರಗಳು ಅಂತ ಹೇಳ್ತಾರಲ್ಲ, ಅದರಲ್ಲಿ 97% ಉಪ್ಪು ನೀರೇ ಇದೆ. ಇನ್ನು 3% ನೀರಿದೆಯಲ್ಲ, ಅದರಲ್ಲೂ ಕೂಡ 2% ಮೋಡಗಳ ರೂಪದಲ್ಲಿ ಮತ್ತು ಮಂಜುಗಡ್ಡೆಯ ರೂಪದಲ್ಲಿ ಹೆಪ್ಪುಗಟ್ಟಿದ ನೀರು. ಆಯ್ತೇನ್ರಿ? ಅರ್ಥ ಆಯ್ತಲ್ಲ? ಸ್ವಲ್ಪ ಮ್ಯಾಥಮೆಟಿಕ್ಸ್ ಇದೆ, ಏನು ತಲೆ ಕೆಡಿಸ್ಕೋಬೇಡಿ. ಇರುವ ನೀರಿನಲ್ಲಿ 97% ನೀರು ಯಾವುದಿದೆ? ಉಪ್ಪು ನೀರು. ಇನ್ನು 2% ನೀರು ಮೋಡಗಳು ಮತ್ತು ಮಂಜುಗಡ್ಡೆಗಳ ರೂಪದಲ್ಲಿದೆ. ಕೇವಲ ಒಂದೇ 1% ನೀರು, ಒಂದೇ 1% ನೀರು. ಎಲ್ಲ ನದಿಗಳು, ಎಲ್ಲ ಕೆರೆಗಳು, ಎಲ್ಲ ಬೋರ್ವೆಲ್ಗಳು ಎಲ್ಲದೂ ಸೇರಿ 1% ನೀರು. ಅಷ್ಟೊಂದು ನೀರಿದೆ ನೋಡಿ. ಅದಕ್ಕೆ ಭೂಮಿಗೆ ಇನ್ನೂ ಭವಿಷ್ಯ ಇದೆ ಅನ್ನೋದಕ್ಕೆ ನನಗೆ ಸಂತೋಷ ಆಗೋದೇನು ಅಂದರೆ, ಪರಮಾತ್ಮ ಇಷ್ಟೊಂದು ನೀರು ಕೊಟ್ಟಿದ್ದಾನೆ ನಮಗೆ. ಇನ್ನು ಕೃತಕ ಅಭಾವ ಮಾಡ್ಕೊಂಡಿದ್ದೀವಿ ನಮ್ಮ ಆಲಸ್ಯದಿಂದ, ನಮ್ಮ ತಪ್ಪು ನಿರ್ಣಯಗಳಿಂದ, ನಮ್ಮ ಅಜ್ಞಾನದಿಂದ, ನಮ್ಮ ಅಹಂಕಾರದಿಂದ ತಪ್ಪು ತಪ್ಪು ಮಾಡ್ಕೊಂಡು ನಾವು ನೀರಿನ ಅಭಾವ ಮಾಡ್ಕೊತಿದ್ದೀವಿ. ಕೆಟ್ಟ ಕೆಟ್ಟ ನೀರು ಕುಡಿತಾ ಇದೀವಿ, ಆ ಮಾತು ಬೇರೆ. ಆದರೆ ನೀರಿಗೆ ಕೊರತೆ ಇಲ್ಲ. ಎಷ್ಟು ದೊಡ್ಡ ನದಿಗಳಿದೆ ಅಂದರೆ, ನಮ್ಮ ಗಂಗಾ ನದಿನೇ ನಮ್ಮ ದೇಶದಲ್ಲಿ ಬಹಳ ದೊಡ್ಡ ನದಿ ಅಂದರೆ ಗಂಗಾ ನದಿ. ಸುಮಾರು 3000 ಕಿಲೋಮೀಟ್ರ್ ಹರಿಯುತ್ತೆ. 3000 ಕಿಲೋಮೀಟ್ರ್ ಹರಿಯುತ್ತೆ ಗಂಗಾ ನದಿ. 6 ಕಿಲೋಮೀಟ್ರ್ ಅಗಲ ಇದೆ ಕೆಲವು ಕಡೆ. ಎಲ್ಲ ಕಡೆ ಒಂದೇ ಥರ ಅಗಲ ಇಲ್ಲ. ಕೆಲವು ಕಡೆ ಹೈಯೆಸ್ಟ್ ಅಂದರೆ 6 ಕಿಲೋಮೀಟರ್. ಒಂದು ಇಡೀ ವಿಶ್ವದಲ್ಲಿ ಒಂದು ದೊಡ್ಡ ನದಿ ಇದೆ, ಕೇಳಿದ್ದೀರಾ ಯಾರಾದರೂ?
ನೈಲ್ ನದಿ ಉದ್ದದ ನದಿ ಅದು ಅಷ್ಟೇ. ನೈಲ್ ನದಿ ಉದ್ದದ ನದಿ, ಆದರೆ ಅತ್ಯಂತ ದೊಡ್ಡ ನದಿ ಒಂದಿದೆ, ಅಮೆಜಾನ್. ಅಮೆಜಾನ್ ನದಿ ಇದೆಯಲ್ಲ, ಸುಮಾರು ಅಗಲ ಒಂದು ಕಡೆ, ಕೆಲವು ಕಡೆ ಅಗಲ ಎಷ್ಟಿದೆ ಅಂದರೆ 60 ಕಿಲೋಮೀಟ್ರ್ ಅಗಲ ಇದೆ. 60 ಕಿಲೋಮೀಟ್ರ್ ಅಗಲ ಹರಿತದೆ. ಇನ್ನು ಜಾಸ್ತಿ ಹರಿಯೋದಂದರೆ ಸುಮಾರು 6,000 ಕಿಲೋಮೀಟ್ರ್ ಹರಿಬೋದು ಅಂತ ಅನಿಸುತ್ತೆ. ನಿಖರವಾಗಿ ಗೊತ್ತಿಲ್ಲ ನನಗೆ. 6,000 ಕಿಲೋಮೀಟ್ರ್ ಅಂತೂ ಎರಡು ಖಂಡಗಳಲ್ಲಿ ಹರಿಯಂಗೆ ಕಾಣಿಸ್ತದೆ ಅದು. ದಕ್ಷಿಣ ಅಮೆರಿಕ, ಉತ್ತರ ಅಮೆರಿಕ ಎರಡು ಖಂಡಗಳಲ್ಲಿ ಹರಿಯುತ್ತೆ ಅದು. ಒಟ್ಟು ಇಷ್ಟು ದೊಡ್ಡ ನದಿ ಇದೆ. ಅದೇ ಆ ನದಿಯ ದಂಡೆಯಲ್ಲಿರ್ತಕ್ಕಂಥ ಕಾಡು ಅಮೆಜಾನ್ ಕಾಡು. ಅಮೆಜಾನ್ ನದಿಯ ದಂಡೆಯಲ್ಲಿರ್ತಕ್ಕಂಥ ಕಾಡು ಅಮೆಜಾನ್ ಕಾಡು ಅಂತ ಕರೀತಾರೆ. ಸುಮಾರು 40% ಆಕ್ಸಿಜನ್, ಭೂಮಿಗೆ 40% ಆಕ್ಸಿಜನನ್ನು ಆ ಅಮೆಜಾನ್ ಕಾಡುಗಳೇ ಒದಗಿಸ್ತವೆ ಅನ್ನೋ ಸುದ್ದಿ ಇದೆ. ಗೊತ್ತಾಯ್ತಲ್ವಾ? ಆದ್ದರಿಂದ ಅಂತಹ ನದಿ ಹಿಡ್ಕೊಂಡು ನಿಮ್ಮ ಮಾಂಜ್ರ, ದೇವಣಿ ಏನದಾವಲ್ಲ, ಇಲ್ಲಿವರೆಗೆ ಈ ಎಲ್ಲ ಸಾವಿರ ಲಕ್ಷಾಂತರ ನದಿಗಳಾಗ್ತವೆ ನಾವು ಎಣಿಸಿದ್ರೆ. ಅಷ್ಟು ಎಲ್ಲ ನದಿಗಳ ನೀರು, ನಿಮ್ಮ ಬಾವಿ ನೀರು ಎಲ್ಲ ಸೇರಿದ್ರೆ ಕೇವಲ 1%, ಕೇವಲ 1%. ಇಷ್ಟು ಮಂಜುಗಡ್ಡೆ ಇದ್ದರೂ ಕೂಡ ಧ್ರುವ ಪ್ರದೇಶದಲ್ಲಿ ಇತ್ತೀಚೆಗೆ ಒಂದು ಸುದ್ದಿ ಬರ್ತಾ ಇದೆ, ಮಂಜುಗಡ್ಡೆಯ ಕಲ್ಲುಗಳು ಕರಗ್ತಾ ಇದ್ದಾವೆ, ಕರಗ್ತಾ ಇದ್ದಾವೆ, ಮತ್ತು ಮೋಡಗಳ ಸ್ಫೋಟ ಆಗ್ತಾ ಇದೆ. ಇವಕ್ಕೆಲ್ಲ ಕಾರಣ ಏನಪ್ಪ ಅಂದರೆ ಭೂಮಿಯಲ್ಲಿ ಉಷ್ಣತಾ ಜಾಸ್ತಿ ಆಗ್ತಿರೋದು, ಭೂಮಿಯ ತಾಪಮಾನ ಹೆಚ್ಚಾಗ್ತಿರೋದು. 1 ಡಿಗ್ರಿ 2 ಡಿಗ್ರಿ ಹೆಚ್ಚಾದರೆ ಭೂಮಿಯ ತಾಪಮಾನ ಬಹಳ ಕಷ್ಟ ಇದೆ ನಮಗೆ. ನಿಮಗೆ ಈ ವರ್ಷ ಅನುಭವಿಸಿದ್ರಿ, ನಮ್ಮಲ್ಲೇ ಸೆಕೆ ಆಯಿತು ಧಾರವಾಡದಲ್ಲಿ. ನಮ್ಮ ಮಹಾಮನೇಲಿ ನಾವು ಸುಮಾರು ಒಂದು 7-8, 10 ವರ್ಷ ಫ್ಯಾನೇ ಹಾಕ್ಕೊಂಡಿರಲಿಲ್ಲ, ನಮ್ಮಲ್ಲಿ ಫ್ಯಾನೇ ಇರಲಿಲ್ಲ. ಈ ಸಾರಿ ಫ್ಯಾನ್ ಇಲ್ಲದೆ ನಮಗೆ ಬದುಕಕ್ಕೆ ಆಗಲಿಲ್ಲ, ಫ್ಯಾನ್ ಬೇಕು ಅನ್ನಿಸ್ತು. ಅಂದರೆ ವರ್ಷದಿಂದ ವರ್ಷಕ್ಕೆ, ವರ್ಷದಿಂದ ವರ್ಷಕ್ಕೆ ಭೂಮಿಯ ತಾಪಮಾನ ಹೆಚ್ಚಾಗ್ತಾ ಇದೆ. ಹಾಗಾದರೆ ತಾಪಮಾನ ಹೆಚ್ಚು ಯಾಕಾಗತ್ತೆ? ವಾಹನಗಳ ಅತಿ ಬಳಕೆ, ಫ್ಯಾಕ್ಟ್ರಿಗಳಿಂದ ಬರ್ತಕ್ಕಂಥ ಹೊಗೆ, ಜೊತೆಗೆ ಏನು ಬೋರ್ವೆಲ್ ತೋಡ್ತಿರಲ್ಲ, ವೆಗ್ಗಳವಾಗಿ ತೋಡ್ತಾ ಇದ್ದೀರ. ಆಸ್ಟ್ರೇಲಿಯಾ ಆ ಕಡೆ ಎಲ್ಲ ಬೋರ್ವೆಲ್ ತೋಡಂಗಿಲ್ಲ, ಸಿಕ್ಕಂಗೆ ಬೋರ್ವೆಲ್ ತೋಡಿದ್ರೆ ಅಲ್ಲಿ ದಂಡ ಹಾಕ್ತಾರೆ, ಸಿಕ್ಕಾಪಟ್ಟೆ ಬಾಡಿಗೆ ಕಟ್ಟಿಸ್ತಾರೆ. ನಮ್ಮಲ್ಲಿ ಏನಿಲ್ಲ, ಪರ್ಮಿಷನ್ನೇ ಬೇಕಾಗಿಲ್ಲ ಬೋರ್ವೆಲ್ ತೋಡ್ಸೋಕ್ಕೆ. ಒಬ್ಬೊಬ್ಬ ರೈತ 5-10 ಬೋರ್ವೆಲ್ ಕೊರೆದು ದುಡ್ಡು ನುಕ್ಸಾನ್ ಮಾಡಿಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿರೋ ನಿದರ್ಶನಗಳು ನಮ್ಮಲ್ಲಿದ್ದಾವೆ. ಬೋರ್ವೆಲ್ ಕೊರೆದು ಕೊರೆದೇ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಯಾಕೆ? ಬೋರ್ವೆಲ್ ಫೇಲ್ ಆಗಿ ಫೇಲ್ ಆಗಿ ಫೇಲ್ ಆಗಿ.
ಆದರೆ ಮಳೆ ಬಂದಾಗ ನೀರನ್ನು ಇಂಗಿಸ್ಕೋಬೇಕು ಅಂತ ರೈತನೂ ಯೋಚನೆ ಮಾಡ್ತಾ ಇಲ್ಲ, ರಾಜಕಾರಣಿಗಳು ಯೋಚನೆ ಮಾಡಿಲ್ಲ. ಇತ್ತೀಚೆಗೆ ಒಂಚೂರು ಸ್ವಲ್ಪ ಜಾಗೃತಿ ಉಂಟಾಗ್ತಾ ಇದೆ, ಆದರೆ ತುಂಬ ಕಡಿಮೆ, ತುಂಬ ಕಡಿಮೆ. ನಾನು 2002ರಲ್ಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. 2002ರಲ್ಲಿ ಕಚ್, ಭುಜ್ ಇಲ್ಲೆಲ್ಲ ಭೂಕಂಪ ಆಯಿತು ಗೊತ್ತಾ ನಿಮಗೆ? ನೆನಪಿರ್ಬೇಕು. ಗುಜರಾತಲ್ಲಿ ಸುಮಾರು 50,000 ಜನ ತೀರ್ಕೊಂಡ್ರು. ಅದರಲ್ಲಿ 50,000 ಜನ ಸತ್ರು ಭೂಕಂಪದಲ್ಲಿ. ಆ ಭೂಕಂಪದ ಅವಶೇಷಗಳ ಕೆಳಗಡೆ ಮನೆಗಳು ಬಿದ್ದಿದ್ವಲ್ಲ, ಅವನ್ನೆಲ್ಲ ತೆಗೆಯುವಾಗ ಅಲ್ಲಿ ನೀರಿನ ಟ್ಯಾಂಕ್ಗಳು ಸಿಕ್ಕುವು. ಅದು ಮಳೆ ನೀರಿನ ಸಂಗ್ರಹ ಆಗಿತ್ತು. ಗೊತ್ತಿರಲಿಲ್ಲ ಇವ್ರುಗಳಿಗೆ. ಮನೆ ಮೇಲೆ ವಾಸ ಮಾಡೋರಿಗೆ ಮರ್ತೋಗ್ಬಿಟ್ಟಿತ್ತು. ಕೆಳಗಡೆ ಹಿರಿಯರು, ಅಜ್ಜಗಳು, ಮುತ್ತಜ್ಜಗಳು ಕಟ್ಟಿದ್ರು, ಅಲ್ಲಿ ನೀರಿತ್ತು. ವಿಜ್ಞಾನಿಗಳ ಪರೀಕ್ಷೆ ಮಾಡಿದರು, ಸುಮಾರು 100 ವರ್ಷದ ಹಿಂದಿನ ನೀರು ಅಂತ ಗೊತ್ತಾಯ್ತು ಅವ್ರಿಗೆ. ಆದರೂ ಕೂಡ ಕುಡಿಯೋದಕ್ಕೆ ಯೋಗ್ಯ ಇತ್ತಂತ ನೀರು. ಆ ಟ್ಯಾಂಕ್ಗಳಿದ್ದಂಥ ನೀರು ಕುಡಿಯೋದಕ್ಕೆ ಯೋಗ್ಯ ಇತ್ತಂತೆ. ಯಾಕಂದರೆ ಒಂದು ಸಿದ್ಧಾಂತ ಇದೆ, ಎಲ್ಲಿ ಬಿಸಿಲು ಮತ್ತು ಗಾಳಿ ಪ್ರವೇಶ ಮಾಡಲ್ವೋ, ನೀರೊಳಗಡೆ ಬಿಸಿಲು ಗಾಳಿ ಹೋಗದೆ ಹೋದರೆ ಅಲ್ಲಿ ಜೀವ ವಿಕಾಸ ಆಗಲ್ಲ, ಪಾಚಿ ಕಟ್ಟೋದಿಲ್ಲ. ಪಾಚಿ ಕಟ್ಟಲಿಲ್ಲ ಅಂದರೆ ಅಲ್ಲಿ ಮೀನು, ಕಪ್ಪೆ ಯಾವ ವಿಕಾಸ ಆಗಲ್ಲ, ಅಲ್ಲಿ ಬೆಳೆಯೋದಿಲ್ಲ, ಆ ನೀರು ಕೆಡೋದಿಲ್ಲ. ಬಿಸಿಲು ಪ್ರವೇಶ ಆಯಿತು ಅಂದರೆ ಪಾಚಿ ಕಟ್ಟಕ್ಕೆ ಶುರುವಾಗುತ್ತೆ. ಒಂದು ಕಡೆ ನೀರು ನಿಂತರೆ ಮಲತು ಬಿಡುತ್ತದೆ, ಅಲ್ಲಿ ಜೀವಾಣುಗಳು, ಬ್ಯಾಕ್ಟೀರಿಯಾಗಳು, ವೈರಸ್ಗಳೆಲ್ಲ ಬೆಳೆಯೋಕ್ಕೆ ಶುರು ಆಗ್ತವೆ. ಆದ್ದರಿಂದ ನೀರು ಕೆಡ್ತದೆ. ಇಲ್ಲದೆ ಹೋದರೆ ನೀರು ಕೆಡೋದೇ ಇಲ್ಲ. ಆದ್ದರಿಂದ ಆವಾಗಲೇ ಅಂದ್ಕೊಂಡಿದ್ದೆ, ಆವಾಗಿನ್ನೂ ನನಗೆ ಆಶ್ರಮ ಮಾಡ್ತೀನಿ ಅನ್ನೋ ವಿಶ್ವಾಸ ಇರಲಿಲ್ಲ, ಮಹಾಮನೆ ಆಗುತ್ತೆ ಅನ್ನೋ ಭರವಸೆ ಇರಲಿಲ್ಲ, ಕನಸು ಕೂಡ ಕಾಣೋಕ್ಕೆ ಸಾಧ್ಯ ಇರಲಿಲ್ಲ. ಇಂಥ ಒಂದು ಮಹಾಮನೆ ಕಟ್ಬೋದು ನಾನು ಅಂತ ಹೇಳಿ ಕನಸು ಕಾಣೋಕ್ಕೂ ಸಾಧ್ಯ ಇರಲಿಲ್ಲ. ಅಂಥ ಸ್ಥಿತಿಲಿ ಒಂದು ಕನಸು ಕಂಡಿದ್ದೆ, ನಾನೇನಾದರೂ ಆಶ್ರಮ ಕಟ್ಟಿದರೆ ಮಳೆ ನೀರಿನ ಟ್ಯಾಂಕ್ ಮಾಡಲೇಬೇಕು ಅಂತ ಹೇಳಿ. ಗೊತ್ತಾಯ್ತಲ್ವಾ? ಅದಕ್ಕೆ ಕನಸು ಕಾಣಬೇಕು, ತಪ್ಪಲ್ಲ. ಅದು ಸಾಕಾರ ಆಯಿತು 2011ರಲ್ಲಿ. ಇನ್ನು ಮುಂದೆ ಅಂದ್ಕೊಂಡಿದ್ದೀನಿ ಒಂದು ವೃದ್ಧಾಶ್ರಮ ಮತ್ತು ಬೇರೆ ಬೇರೆ ಒಂದು ಜನರಿಗೆ ಇರಲಿಕ್ಕೆ, ಪೇಷಂಟ್ಗಳಿಗೆ ಉತ್ತಮವಾದಂಥ ರೂಮ್ ಕಟ್ಟಬೇಕು. ಬಂದು ಅಲ್ಲೇ ಉಪವಾಸ ಮಾಡೋರಿಗೆ, 10 ದಿವಸದ ಶಿಬಿರಕ್ಕೆ ಬರೋರಿಗೆ ಇನ್ನೂ ಉತ್ತಮವಾದಂಥ ರೂಮ್ಗಳು ಕಟ್ಟಬೇಕು. ಈಗಿರೋ ರೂಮ್ಗಳು ಅಷ್ಟು ಸುಸಜ್ಜಿತವಾಗಿಲ್ಲ ನನ್ನ ಪ್ರಕಾರ, ನನಗೆ ಒಪ್ಪಿಗೆ ಆಗ್ತಾ ಇಲ್ಲ. ಅದನ್ನು ಕಟ್ಟಬೇಕು ನಿಮ್ಮೆಲ್ಲರ ಸಹಕಾರದಿಂದ ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ಕಟ್ಟಿದರೆ ಎಷ್ಟೇ ದೊಡ್ಡ ಕಟ್ಟಡ ಮಾಡಲಿ, ಅದರ ಕೆಳಗಡೆ ನೀರಿನ ಟ್ಯಾಂಕ್ ಇದ್ದೇ ಇರುತ್ತೆ, ಮಳೆ ನೀರಿನ ಟ್ಯಾಂಕ್ ಇದ್ದೇ ಇರುತ್ತೆ. ಆ ಮಳೆ ನೀರನ್ನು ಸಂಗ್ರಹ ಮಾಡೇ ಮಾಡ್ತೀವಿ. ಆದ್ದರಿಂದ ಉತ್ತಮವಾದಂತಹ ನೀರನ್ನು ಕುಡಿಯೋದಕ್ಕೆ ಎಲ್ರಿಗೂ ಕೊಡ್ತೀವಿ. ಅದಕ್ಕೆ ನೀವು ಕೂಡ ಅಷ್ಟೇ, ಮನೆ ಕಟ್ಟಿದರೆ ಮಳೆ ನೀರಿನ ಸಂಗ್ರಹದ ಟ್ಯಾಂಕ್ ಪ್ಲ್ಯಾನ್ ಮಾಡೇ ಮುಂದಕ್ಕೆ ಹೋಗ್ರಿ.